ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur, ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಇವತ್ತು ಮೈಗ್ರೇನ್ ಹೆಡ್ಏಕ್ ಬಗ್ಗೆ ಮಾತಾಡೋಣ. ಮೈಗ್ರೇನ್ ಅಂದ್ರೆ ಏನು, ಯಾಕಾಗತ್ತೆ, ಹೆಂಗಾಗತ್ತೆ? ಮೈಗ್ರೇನ್ ತಲೆನೋವು ಬಂತು ಅಂದ್ರೆ ತುಂಬಾ ತಲೆನೋವು ಬರ್ತಾ ಇರುತ್ತಂತೆ. ಆದ್ರೆ ಅರ್ಧ ತಲೆನೋವು ಬಂದ್ ಕೆಲವೊಂದ್ಸರಿ ಅರ್ಧ ತಲೆನೋವು ಬರುತ್ತೆ, ಕೆಲವೊಂದ್ಸರಿ ಫುಲ್ ತಲೆನೋವು ಬರುತ್ತೆ. ಒಂದ್ಸರಿ ಬಂದಿದ್ದು ಸಿಕ್ಕಾಪಟ್ಟೆ ಒಂದ್ 2-3 ದಿನ ಗಟ್ಲೆ ಇರುತ್ತೆ, ಪದೇ ಪದೇ ಬರ್ತಾ ಇರುತ್ತೆ. ಇದೇನಪ್ಪ ಎಷ್ಟು ತೋರಿಸ್ಕೊಂಡ್ರು ವಾಸಿ ಆಗಲ್ಲ, ಸುಸೈಡ್ ಮಾಡ್ಕೊಂಡ್ರಂತೆ, ಇವೆಲ್ಲದನ್ನು ಕೇಳಿರ್ತೀರಲ್ವಾ? ಖಂಡಿತವಾಗ್ಲೂ ಆ ಡಿಸೀಸ್ ಬಗ್ಗೆ ಮಾತಾಡೋಣ. ಇದು ನೇರ ಪ್ರಸಾರ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ನೇರವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಅದಕ್ಕೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಎಲ್ಲೆಲ್ಲಿ ಭೇಟಿ ಆಗ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಈ ಮಂಗಳವಾರ ನೀವು ಹೊಸದಾಗಿ ಬ್ರಾಂಚ್ ಓಪನ್ ಆಗ್ತಾ ಇದೆ, ಅಂದ್ರೆ ಕನ್ಸಲ್ಟೇಷನ್ ಅಲ್ಲಿ ಭೇಟಿ ಅಲ್ಲಿ ಬರ್ತಾ ಇದ್ದೀನಿ, ನೀವು ಕೂಡ ನಾನು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ನೆನ್ಪಿಟ್ಕೊಳ್ಳಿ, ಬರೋ ಶುಕ್ರವಾರ ಅಂದ್ರೆ ಬರೋ ಮಂಗಳವಾರ 28ನೇ ತಾರೀಕು ಶಿವಮೊಗ್ಗದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ನೀವು ಶಿವಮೊಗ್ಗದಲ್ಲಿ ಎಲ್ಲಿ ಸಿಗ್ತೀರಾ, ಎಲ್ಲೆಲ್ಲಿ ಭೇಟಿ ಆಗ್ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ಖಂಡಿತವಾಗ್ಲೂ ಅಸಿಸ್ಟೆಂಟ್ ನಿಮ್ಗೆ ಅಡ್ವೈಸ್ ಮಾಡ್ತಾರೆ ಅಂತ ತಿಳಿಸ್ತಾ, ಇವತ್ತಿನ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳಿಂದ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ಹೇಳಿದ್ರೆ, ಹೊಟ್ಟೆ ನೋವು ಆಗಿರ್ಬೋದು, ಅಂದ್ರೆ ಹೊಟ್ಟೆ ಉಬ್ಬರ ಬರ್ತಾ ಇರುತ್ತೆ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಬೆನ್ನು ಹಿಡ್ಕೊಂಡು ಎದೆ ಹಿಡ್ಕೊಳ್ತಾ ಇರುತ್ತೆ, ಅದಕ್ಕೆ ಏನೋ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಸುತ್ತಾಡ್ತೀರಾ, ಸ್ಕ್ಯಾನಿಂಗ್ ಎಲ್ಲ ಮಾಡ್ಸಿರ್ತೀರಾ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ. ಆ ತರ ಸಮಸ್ಯೆ ಅದನ್ನು ನೊಟ್ಟಿಗೆ ಮಾಡ್ಬೋದು. ಆಯುರ್ವೇದದಲ್ಲಿ 1.5 ತಿಂಗಳ ಸತಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಅದು ಗುಲ್ಮ ಅಂತ ಹೇಳ್ತೀವಿ. ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ವೆರಿಕೋಸ್ ವೇನ್ಸ್ ಆಗಿರ್ಬೋದು, ಗಾಯಗಳಾಗಿರ್ಬೋದು, ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ಆಪರೇಷನ್ ಮಾಡಿದ್ರು ಕೆಲವೊಂದ್ಸರಿ ಕಾಲ್ ಕಟ್ ಮಾಡೋ ಪರಿಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ. ಆತರ ಇದ್ರೂ ಕೂಡ ನಾವು ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಕೋಬೇಡಿ, ಸ್ಟಾರ್ಟಿಂಗ್ ಅಲ್ಲೇ ವಾಸಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಅದ್ರ ಜೊತೆಗೆ ಏನೋ ಮಂಡಿ ನೋವು ಬರ್ತಾ ಇರುತ್ತೆ, ಆಮೇಲೆ ಸೊಂಟ ನೋವು ಬರ್ತಾ ಇರುತ್ತೆ, ಮೈಗ್ರೇನ್ ತಲೆನೋವು ಆಗಿರ್ಬೋದು, ಅಥವಾ ಟಾನ್ಸಿಲೈಟಿಸ್ ಅಂತ ಹೇಳ್ತೀವಿ, ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ, ಏನೋ ಶೀನು ನೆಗಡಿ ಬರ್ತಾ ಇರುತ್ತೆ, ಈ ರೀತಿ Gallbladder stones, ಏನೋ ಗರ್ಭಚೀಲದಲ್ಲಿ ಸಮಸ್ಯೆ ಇರೋದು, ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್, ಕಿಡ್ನಿ ಸ್ಟೋನ್ಸ್, ಈ ತರ ಎಷ್ಟೊಂದು ಆಪರೇಷನ್ ಮಾಡ್ಬೇಕು ಅಂತ ಹೇಳಿರೋ ಕಾಯಿಲೆಗಳು ಕೂಡ ಆಯುರ್ವೇದದಲ್ಲಿ ವಾಸಿ ಆಗತ್ತೆ. ನಿಮ್ಗೆ ಆ ತರದ್ದೆಲ್ಲದನ್ನು ಸಮಸ್ಯೆ ಇತ್ತು ಅಂದ್ರೆ ನನ್ನೊಟ್ಟಿಗೆ ಇವಾಗ ನೇರವಾಗಿ ಮಾತಾಡ್ಬೋದು. ಮತ್ತೊಂದ್ಸರಿ ತಿಳಿಸ್ಕೊಡ್ತಾ ಇದೀನಿ, ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದಾರೆ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಮತ್ತೆ ಕಾರ್ಯಕ್ರಮ ಮುಗ್ದಾದ ನಂತರ ಕೂಡ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ತಿಳಿಸ್ತಾ, ಒಬ್ರು ಕಾಲರ್ ತುಂಬಾ ಹೊತ್ತಿಂದ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ.
ಹಲೋ.
ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಸ್ವಾಮಿ ನಮಸ್ಕಾರ. ನಮಗೂ ಸ್ವಲ್ಪ ತುಂಬಾ ಪ್ರಾಬ್ಲಮ್ ಇದೆ.
ಏನ್ ಪ್ರಾಬ್ಲಮ್ ಇದೆ?
ಬ್ಯಾಕ್ ಪ್ರಾಬ್ಲಮ್ ಇದೆ, ಶುಗರ್ ಜಾಸ್ತಿ ಇದೆ.
ಶುಗರ್ ಒಂದು 650 700 800 ಇದು ಇದೆ ಅಂತ ಹೇಳ್ತಾವ್ರೆ. ಮತ್ತೆ ಬಾಡಿ ಸಿಕ್ಕಾಪಟ್ಟೆ ವೀಕ್ ಆಗ್ತಾ ಇದೆ, ತುಂಬಾ ವೀಕ್ ಆಗ್ತಾ ಇದೆ.
ಓಕೆ, ಯಾವ ಊರಿಂದ ಮಾತಾಡ್ತಾ ಇದ್ದೀರಾ?
ವೆಯ್ಟ್ ಲೆಸ್ ಆಗ್ತಾ ಇದೆ.
ಯಾವ ಊರಿಂದ ಮಾತಾಡ್ತಾ ಇರೋದು?
ನಾವು ಬೆಂಗಳೂರು.
ಓಕೆ, ನೋಡಿ, ಅದಕ್ಕೆ ಅನ್ಕಂಟ್ರೋಲ್ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೀವಿ. ಅನ್ಕಂಟ್ರೋಲ್ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳಿದ್ರೆ ಒಂದು 350ಕ್ಕಿಂತ 400 ಶುಗರ್ ಲೆವೆಲ್ ವರೆಗೂ ಹೋಗ್ಬಿಟ್ಟಿರುತ್ತೆ. ಎಷ್ಟೇ ಟ್ಯಾಬ್ಲೆಟ್ ತಗೊಳ್ತೀರಾ, ಇನ್ಸುಲಿನ್ ಮಾಡ್ಕೊಳ್ತೀರಾ, ಏನಂದ್ರೂ ಕಂಟ್ರೋಲ್ಗೆ ಬರ್ತಾರಲ್ಲ, ಅದಕ್ಕೆ ನಾವು ಅನ್ಕಂಟ್ರೋಲ್ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೀವಿ. ಕೆಲವೊಂದ್ಸರಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಕೊಟ್ಟು ಇನ್ಸುಲಿನ್ ತಗೋಬೇಕು ಅನ್ನೋ ಸ್ಟೇಜಿಗೆ ಬಂದಿರುತ್ತಲ್ಲ, ಅದಕ್ಕೆ ನಾವು ಅನ್ಕಂಟ್ರೋಲ್ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೀವಿ. ಇದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಯಾಕೆ ಕಾರಣಗಳು ಫಸ್ಟ್ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಪ್ಯಾಂಕ್ರಿಯಾಟಿಕ್ ಸೆಲ್ಸ್ ಇರುತ್ತಲ್ಲ, ಅಲ್ಲಿ ಏನು ಇನ್ಫೆಕ್ಷನ್ ಆಗಿರ್ಬೋದು, ಅದಕ್ಕೆ ಪ್ಯಾಂಕ್ರಿಯಾಟೈಟಿಸ್ ಅಂತ ಹೇಳ್ತೀವಿ, ಕ್ಯಾಲ್ಸಿಫಿಕೇಶನ್ ಆಗಿರ್ಬೋದು, ಅಥವಾ ಅಲ್ಲಿ ಏನಾದ್ರೂ ಅಬ್ಸ್ಟ್ರಕ್ಷನ್ಸ್ ಆಗಿರ್ಬೋದು, ಯಾವ್ದಾರ ಏನೋ ಒಂದೇನೋ ದುರ್ಮಾಂಸ ಬೆಳೆದ್ಬಿಟ್ಟು, ಅಥವಾ ಅಲ್ಲಿ ಏನೋ ಕೆಲವೊಂದ್ಸರಿ ಏನೋ ಈ ಫ್ಯಾಟ್ ಡೆಪಾಸಿಟ್ಸ್ ಆಗ್ಬಿಟ್ಟು ಕೂಡ ಅಬ್ಸ್ಟ್ರಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ಇನ್ಸುಲಿನ್ ಪ್ರೊಡಕ್ಷನ್ ಆಗ್ತಾ ಇರೋದು ಹೊರಗಡೆ ಬರ್ತಾರಲ್ಲ, ಅದನ್ನ ನಾವು ಈಸಿಯಾಗಿ ವಾಸಿ ಮಾಡ್ಬೋದು, ಗಾಬರಿ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತೆ ಆಟೋ ಇಮ್ಯುನಿಟಿ ಅಂತ ಹೇಳ್ತೀವಿ. ಅಂದ್ರೆ ನಮ್ ಬಾಡಿ ಒಳಗೆ ಹೆಲ್ದಿ ಸೆಲ್ಸ್ ಇರುತ್ತಲ್ಲ, ಆ ಹೆಲ್ದಿ ಸೆಲ್ಸ್ ಮತ್ತೊಂದು ಹೆಲ್ದಿ ಸೆಲ್ಸ್ ನ ತಿಂತಾ ಬರ್ತಾ ಇರುತ್ತೆ, ಅದಕ್ಕೆ ನಾವು ಆಟೋ ಇಮ್ಯೂನ್ ಅಂತ ಹೇಳ್ತೀವಿ. ಅದಿದ್ರು ಕೂಡ ನಾವು ವಾಸಿ ಮಾಡ್ಬೋದು. ಆದ್ರೆ ಕೆಲವೊಂದ್ಸರಿ ಅಲ್ಲಿ ಪ್ಯಾಂಕ್ರಿಯಾಟಿಕ್ ಸೆಲ್ಸ್ ಇರುತ್ತಲ್ಲ, ಅದು ಡೆತ್ ಆಗ್ತಾ ಬರ್ತಾ ಇರುತ್ತೆ, ಅದ್ರ ಫಂಕ್ಷನ್ ಸ್ಟಾಪ್ ಮಾಡ್ತಾ ಹೋಗುತ್ತೆ, ಅದನ್ನ ನಾವು ವಾಸಿ ಮಾಡೋದ್ ಕಷ್ಟ. ಬಟ್ ಇವು 3-4 ಸ್ಟೇಜ್ ಇದ್ರೂ ಕೂಡ ನಾವು ವಾಸಿ ಮಾಡ್ಬೋದು, ಗಾಬರಿ ಮಾಡ್ಬೇಡಿ. ನಿಮ್ದು ಏನ್ ರಿಪೋರ್ಟ್ಸ್ ಇದೀರಾ ಅದನ್ನೆಲ್ಲ ತಗೊಂಡ್ ಬನ್ನಿ, ನೋಡ್ಬಿಟ್ಟು ಪ್ರಾಪರ್ ಟ್ರೀಟ್ಮೆಂಟ್ ಮಾಡೋಣ. ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ, ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಬರೋ ಮಂಗಳವಾರ ಅಂದ್ರೆ ಹೊಸದಾಗಿ ಬ್ರಾಂಚ್ ಓಪನ್ ಆಗ್ತಾ ಇದೆ ಅಂತ ಹೇಳಿದೆ, 28ನೇ ತಾರೀಕು ಶಿವಮೊಗ್ಗದಲ್ಲಿ ಸಿಗ್ತೀನಿ. ಶುಕ್ರವಾರ ಮತ್ತೆ ಮೈಸೂರು ಏನೋ ಧಾರವಾಡದಲ್ಲಿ ಸಿಗ್ತೀನಿ 31ನೇ ತಾರೀಕು. ಮತ್ತೆ ಅದ್ರ ಮುಂದಿನ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ ದಿನ ಎಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಯಾವಾಗ ಯಾವಾಗ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ ಅವಾಗ ನೇರವಾಗಿ ಬಂದು ಕೂಡ ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ನೀವು ನೇರವಾಗಿ ಭೇಟಿ ಆಗ್ಬೇಕು ಅಂದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ನನ್ನ ಅಸಿಸ್ಟೆಂಟ್ ನಿಮ್ಗೆ ಪ್ರಾಪರ್ ಗೈಡ್ ಮಾಡ್ತಾರೆ ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ಸರ್, ನಮ್ಮ ತಂದೆಯವ್ರಿಗೆ ಮೊಣ್ಕಾಲು ನೋವು ಸರ್, ತುಂಬ ಮೊಣ್ಕಾಲು ನೋವು.
ಓಕೆ,
ಓಡಾಡೋದೆಲ್ಲ ಕಷ್ಟ, ಮತ್ತೆ ಅದು ಕೂತ್ಕೊಂಡು ಎದ್ದೇಳೋಕ್ಕಾಗಲ್ಲ, ನಾವೇ ಎಲ್ಲ ಎತ್ತಬೇಕಾಗುತ್ತೆ. ಅದು ಸರಿ ಹೋಗುತ್ತಾ ಸರ್? ಅದು ಯಾವಾಗಲೇ ಒಂದು 70 ವರ್ಷ ಆಗಿದೆ ಸರ್.
ಓಕೆ, ಯಾವೂರಿಂದ ಮಾತಾಡ್ತಾ ಇರೋದು?
ತುಮಕೂರಿಂದ ಸರ್.
ತುಮಕೂರಿಂದನಾ? ನೋಡಿ, ಅದಕ್ಕೆ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಆಸ್ಟಿಯೋ ಆರ್ಥರೈಟಿಸ್ ಅಂದ್ರೆ ಎರಡು ಮಂಡಿಗಳಿರ್ತಾವಲ್ವಾ, ಅಲ್ಲಿ ಒಂದು ಮೂಳೆಗಳಿರುತ್ತೆ, ಅಲ್ಲಿ ಸೈನೋವಲ್ ಫ್ಲೂಯಿಡ್ ಅಂತ ಇರುತ್ತೆ. ಆ ಸೈನೋವಲ್ ಫ್ಲೂಯಿಡ್ ಯಾವಾಗ ಕರಗ್ತಾ ಬರುತ್ತಲ್ಲ ಅವಾಗ ಮೂಳೆಗಳು ಫ್ರಿಕ್ಷನ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ಮೂಳೆಗಳು ಫ್ರಿಕ್ಷನ್ ಆಗಕ್ ಸ್ಟಾರ್ಟ್ ಆಗುತ್ತೆ ಅವಾಗ ಮೂಳೆಗಳು ಸವಿಯಕ್ ಸ್ಟಾರ್ಟ್ ಆಗುತ್ತೆ. ಮೂಳೆಗಳು ಸವತಾ ಬಂದು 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 ಈ ರೀತಿ ಕೆಳಗಡೆ ಕೂತ್ಕೊಳಕ್ಕಾಗಲ್ಲ, ಮೇಲ್ಗಡೆ ಎದ್ದೇಳಕ್ಕಾಗಲ್ಲ, ಓಡಾಡುವಾಗ ಕಟ್ ಕಟ್ ಅಂತ ಸೌಂಡ್ ಬರ್ತಾ ಇರುತ್ತೆ. ನೋಡಿ, ನಾಲೆಡ್ಜ್ is a power ಅಂತ ಹೇಳ್ತೀನಿ. ಯಾಕಂದ್ರೆ ಒಂದು ಯಾವ್ದಾದ್ರು ಒಂದು ವಸ್ತು ಬಗ್ಗೆನೋ ಅಥವಾ ಯಾವ್ದಾದ್ರು ಒಂದ್ರ ಬಗ್ಗೆ ನಾಲೆಡ್ಜ್ ಇತ್ತು ಅಂತ ಹೇಳಿದ್ರೆ ನಾವ್ ಯಾವಾಗ್ಲೂ ಮೋಸ ಹೋಗಲ್ಲ. ನೀವು ಕೂಡ ಅರ್ಥ ಮಾಡ್ಕೊಳ್ಳಿ ಹೆಂಗೆ ನಿಮಗೆ ಆಸ್ಟಿಯೋ ಆರ್ಥರೈಟಿಸ್ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ, ನೋಡಿ, ಮೂಳೆಗಳು ಯಾವಾಗ ಸವಿಯಾಗಿ ಬರುತ್ತಲ್ಲ, ನೀವ್ ಹೆಂಗ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಈ ಮಂಡಿ ಮೇಲ್ಗಡೆ ಕೈ ಇಟ್ಬಿಟ್ಟು ಮೇಲೆ ಕೆಳಗೆ ಮಾಡ್ತಾ ಬನ್ನಿ, ಅವಾಗ ಕರ್ಕರ್ ಅಂತಾನೋ ಕಟ್ ಕಟ್ ಅಂತಾನೋ ಸೌಂಡ್ ಬರ್ತಾ ಇರುತ್ತೆ. ಆ ಇಂಡಿಕೇಶನ್ ಏನು ಅಂತ ಹೇಳಿದ್ರೆ ಮೂಳೆಗಳು ಸವಿತಾ ಇದೆ ಅಂತ ಅರ್ಥ. ಅವಾಗ ನೀವು ಎಚ್ಚೆತ್ಕೊಂಡು ಕರೆಕ್ಟ್ ಆಗಿ 1ರಿಂದ 6 ತಿಂಗಳವರೆಗೂ ಕರೆಕ್ಟ್ ಆಗಿ ಮೆಡಿಸಿನ್ ತಗೊಂತಾ ಬಂದ್ರೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಅದರಲ್ಲಿ ಆಬಗುಗ್ಗುಲು, ಶುಕ್ರಮಾತ್ರ ಕವಟಿ, ಅಶ್ವಗಂಧ ಚೂರ್ಣ ಮತ್ತೆ PTG ಘೃತ, ಮಹಾನಾರಾಯಣ ತೈಲ ಅಂತ ಇರುತ್ತೆ. ಆ ಮೆಡಿಸಿನ್ಸ್ ಗಳನ್ನ ತಗೊಳ್ತಾ ಬರೋದ್ರಿಂದ ಅಲ್ಲಿ ಮೂಳೆಗಳು ಉತ್ಪತ್ತಿ ಆಗ್ಬಿಟ್ಟು ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ರಿಸರ್ಚ್ ಹೇಳ್ತಾ ಇದೆ, ಏನೋ ಅಸ್ಥಿ ಶೃಂಖಲ, ಲಾಕ್ಷ ಮತ್ತೆ ಶಲ್ಲಾಕಿಯಿಂದ ಮೂಳೆಗಳು ಉತ್ಪತ್ತಿ ಆಗುತ್ತೆ ಅಂತ. ನಾನು ಹೇಳ್ದಂಗೆ ಕರೆಕ್ಟ್ ಆಗಿ ಒಂದು ಕೆಲವೊಬ್ಬರಿಗೆ ಒಂದೇ ತಿಂಗಳಲ್ಲಿ ವಾಸಿ ಆಗುತ್ತೆ, ಕೆಲವೊಬ್ಬರಿಗೆ ಒಂದ್ 3 ತಿಂಗಳು ಟೈಮ್ ತಗೊಳುತ್ತೆ. ನಿಮ್ದು ಸ್ಟೇಜಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನ ನೋಡ್ಬಿಟ್ಟು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿದ್ರೆ ಎಷ್ಟೇ ಜಾಸ್ತಿ ಮಂಡಿ ಸವೆತ ಬಂದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ, ನೀವು ನೇರವಾಗಿ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ
ಹಲೋ
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್, ನನಗೆ ಥೈರಾಯ್ಡ್ ಬಂದಿತ್ತು ಸರ್ ಫಸ್ಟು.
ಓಕೆ.
ಒಂದು 5-6 ವರ್ಷ ಆಯಿತು ಸರ್ ಥೈರಾಯ್ಡ್ ಬಂತು.
ಹಾ.
ಆಮೇಲೆ ಈ ಕೈಗಳು ಕೀಲುಗಳು ಸರ್, ಎಲ್ಲ ಈ ಕೀಲುಗಳೆಲ್ಲ ಫುಲ್ಲು ಎಲ್ಲ ಎಳೆದು ಬಿಡ್ತಾವೆ ಸರ್.
ಹ್ಮ್ ಹ್ಮ್
ಎತ್ತಕ್ಕಾಗಲ್ಲ, ಇಳ್ಸೋಕ್ಕಾಗಲ್ಲ. 15 ದಿವಸ ನನಗೆ ಹಿಂಸೆ ಅಂದರೆ ಹಿಂಸೆ. ಎಷ್ಟು ಹಾಸ್ಪಿಟ್ಲಾಗ ತೋರಿಸಿದ್ದೀನಿ ಗೊತ್ತಾ ಸರ್? ಎಲ್ಲ ಹಾಸ್ಪಿಟ್ಲಾಗು ಅದೇ ಇದು ಮೂಡ್ಲು ಪಾಳ್ಯಾಗದ ಹೋಗ್ಬಿಟ್ಟು ಅದೇನೋ ಕಲ್ಲು ಮೇಲೆ ಅದೆಲ್ಲ ಮಾಡಿದ್ದೀನಿ ಸರ್.
ಹ್ಮ್
ಎಲ್ಲಿಗೆ ಹೋದ್ರೆ ಏನು ವಾಸಿ ಆಗ್ತಾಯಿಲ್ಲ ಸರ್. ಅದೇನು ಅಂತೂ ಗೊತ್ತಿಲ್ಲ. ಟ್ಯಾಬ್ಲೆಟ್ ತಗೊಂಡಿದ್ದೀನಿ, ಔಷಧಿಗಳು ಕೊಟ್ಟವ್ರೆ, ಏನು ತಿಂದ್ರು ಏನು ಒಂಚೂರು ವಾಸಿ ಆಗ್ತಾ ಇಲ್ಲ ಸರ್ ನನಗೆ.
ಹ್ಮ್ ಅಮ್ಮ, ಕೈಯೆಲ್ಲ ಜುಮ್ ಜುಮ್ ಅನ್ನೋದು, ಮರಗಡ್ದಂಗ ಆಗೋದು ಆತರ ಆಗ್ತಾ ಇದೆಯಾ?
ಕೈ ಜಿಮ್ ಜಿಮ್ ಅನ್ನೋದಲ್ಲ ಸರ್, ಕೈ ಮೇಲೆ ಎತ್ತಕ್ಕಾಗಲ್ಲ, ಫುಲ್ ಎದೆಲ್ಲ ಎಳ್ದಾಕ್ಬಿಡ್ತದೆ ಸರ್ ಎದೆ.
ಓಕೆ. ಓಕೆ ಅಮ್ಮ, ಅದಕ್ಕೆ cervical spondylosis with disc bulge ಅಂತ ಹೇಳ್ತೀವಿ. ಅಂದ್ರೆ ಕತ್ತಲ್ಲಿ ಇರ್ತಕ್ಕಂಥ ಮೂಳೆಗಳೇನಿದಾವಲ್ಲ, ಅಲ್ಲಿ ಡಿಸ್ಕ್ ಅಂತ ಇರುತ್ತೆ. ಆ ಡಿಸ್ಕ್ ಹೊರಗಡೆ ಬಂದ್ಬಿಟ್ಟು ನರುನ ಪ್ರೆಸ್ ಮಾಡ್ತಾ ಇರುತ್ತೆ. ಯಾವಾಗ ಆ ರೀತಿ ನರು ಪ್ರೆಸ್ ಆಗುತ್ತಲ್ಲ, ಅವಾಗ ಈ ರೀತಿ ಕೈಯೆಲ್ಲ ಎಳ್ದಂಗ ಆಗೋದು ಅಥವಾ ವರ್ದಂಗ ಆಗೋದು ಅಥವಾ ಕೈ ಎತ್ತಕ್ಕಾಗಲ್ಲ, ತಲೆ ಬಾಚ್ಕೊಳಕ್ಕಾಗಲ್ಲ, ಆಮೇಲೆ ಗುಂಡಿಗಳು ಹಾಕಕ್ಕಾಗಲ್ಲ, ಈ ರೀತಿ ಪರಿಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಅದಕ್ಕೆ ಹೇಳೋದು ಯಾವಾಗ್ಲೂ prevention is better than cure ಅಂತ. ಅಟ್ಲೀಸ್ಟ್ ನಿಮಗದು ಲೇಟರ್ ಸ್ಟೇಜ್ ಹೋಗ್ತಾ ಇದೆ ಅಥವಾ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ನೋವು ಬರ್ತಾ ಇದೆ ಅಂತ ನೆಗ್ಲೆಕ್ಟ್ ಮಾಡ್ಬಿಡ್ತೀರಾ. ಅವಾಗ ಈ ರೀತಿ ಸಮಸ್ಯೆ ಆದಾಗ ತುಂಬಾನೇ ಅನುಭವಿಸ್ತಾ ಇರ್ತೀರಾ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಈ ಸ್ಟೇಜಸ್ ಇದನ್ನು ವಾಸಿ ಮಾಡ್ಬೋದು Ayurveda ದಲ್ಲಿ. ಅದಕ್ಕೆ ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಕಲ್ಯಾಣಕ್ಷಾರ, ಮಹಾನಾರಾಯಣ ತೈಲ, ಆ ರೀತಿ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿ ಏನ್ ಡಿಸ್ಕ್ ಬಲ್ಜ್ ಆಗಿದೆಯಲ್ಲ ಅದು ಕಂಪ್ಲೀಟ್ ನಾರ್ಮಲ್ ಆಗ್ಬಿಟ್ಟು ವಾಸಿ ಆಗುತ್ತೆ. ಏನು ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನಿಮ್ಮ ನೇರವಾಗಿ ಮಾತಾಡ್ಬೋದು. ನಿಮ್ದು ಯಾವ್ದೇ ತರ ಸಮಸ್ಯೆ ಇದ್ರು ಮೇಲ್ಗಡೆ ನಂಬರ್ ಬರ್ತದಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಇವಾಗ ನಾನು ಒಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಥವಾ ವಾಟ್ಸಪ್ ನೀವೊಂದು ಮಿಸ್ ಕಾಲ್ ಕೊಟ್ಟು ಬಿಟ್ಬಿಡಿ. ಅವಾಗ ನಿಮಗೆ ವಾಟ್ಸಪ್ ಗ್ರೂಪ್ ಅಲ್ಲಿ ಆಡ್ ಆಗುತ್ತೆ. ಅವಾಗ ನೀವು ಏನೋ ಅದ್ರಲ್ಲಿ ತುಂಬಾ ಹೆಲ್ತ್ ಇನ್ಫಾರ್ಮೇಶನ್ಸ್ ಎಲ್ಲ ಬರ್ತಾ ಇರುತ್ತೆ, ಅದನ್ನು ಕೂಡ ನೋಡ್ಕೊಂಡು ನೀವು ಆರೋಗ್ಯನ ಕಾಪಾಡ್ಕೋಬಹುದು ಅಂತ ತಿಳಿಸ್ತಾ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಮೈಗ್ರೇನ್ ಹೆಡ್ಏಕ್ ಬಗ್ಗೆ ಮಾತಾಡ್ತಾ ಇದೀವಿ ಅಂತ. ಮೈಗ್ರೇನ್ ಹೆಡ್ಏಕ್ ಅಂದ್ರೆ ಏನು, ಯಾಕಾಗತ್ತೆ ಅಂತ ಹೇಳಿದ್ರೆ, ನೋಡಿ, ಬ್ರೈನಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಿದಾವಲ್ಲ, ಅಲ್ಲೊಂದು ಕೆಮಿಕಲ್ ಸೆಕ್ರೇಷನ್ಸ್ ಆಗುತ್ತೆ. ಯಾವಾಗ ಕೆಮಿಕಲ್ ಸೆಕ್ರೇಷನ್ಸ್ ಆಗುತ್ತಲ್ಲ ಅವಾಗ ಊತ ಬರುತ್ತೆ. ಆ ಊತ ಬಂದಿರೋದು ಈ ರೀತಿ ಏನೋ ಅರ್ಧ ತಲೆನೋವು ಬರೋದು, ಕೆಲವೊಂದ್ಸರಿ ಫುಲ್ ತಲೆನೋವು ಬರೋದು, ಅಥವಾ ಕೆಲವೊಂದ್ಸರಿ ಟಪ್ ಟಪ್ ಅಂತ ಹೊಡ್ಕೊಳ್ಳೋದು ಆಗ್ತಾ ಇರುತ್ತೆ. ಇವಾಗಂತೂ 8 ವರ್ಷ 9 ವರ್ಷದ ಮಕ್ಕಳುಗಳಿಗೆ ಈ ಮೈಗ್ರೇನ್ ಹೆಡ್ಏಕ್ ಬರ್ತಾ ಇದೆ. ಅದ್ ಏನಕ್ಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಬದಲಾದ ಜೀವನ ಶೈಲಿ ಆಗಿರ್ಬೋದು, ಅಥವಾ ಒತ್ತಡ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಇವುಗಳಿಂದನೂ ಈ ಮೈಗ್ರೇನ್ ಹೆಡ್ಏಕ್ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇದೆ. ಆ ಮೈಗ್ರೇನ್ ಹೆಡ್ಏಕ್ ಬಂದಿದೆ ಅಂದಿದ ತಕ್ಷಣ ಸಿಂಪ್ಟಮ್ಸ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಬಿಸಿಲು ನೋಡಕ್ಕಾಗಲ್ಲ, ಯಾರಾದ್ರೂ ಮಾತಾಡಿದ್ರೆ ತುಂಬಾ ಕೆಟ್ಟ ಕೋಪ ಬರ್ತಾ ಇರುತ್ತೆ, ಕಣ್ಣೆಲ್ಲ ಚುಚ್ಚದಂಗ ಆಗ್ತಾ ಇರುತ್ತೆ. ಅದ್ರ ಜೊತೆ ಕೆಲವೊಂದ್ಸರಿ ಅರ್ಧ ತಲೆನೋವು ಬರ್ಬೋದು, ಕೆಲವೊಂದ್ಸರಿ ಫುಲ್ ತಲೆನೋವು ಬರ್ಬೋದು. ಇವುಗಳು ಈ ಮೈಗ್ರೇನ್ ಹೆಡ್ಏಕ್ ಮೇನ್ ಸಿಂಪ್ಟಮ್ಸ್ ಆಗಿರುತ್ತೆ. ನೀವ್ ಏನೆಲ್ಲಾ ಸ್ಕ್ಯಾನ್ ಮಾಡ್ಸಿರ್ತೀರಾ, MRI, CT ಏನೇ ಸ್ಕ್ಯಾನ್ ಮಾಡ್ಸಿದ್ರು ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ. ಇದಕ್ಕೆ ಮೈಗ್ರೇನ್ ಹೆಡ್ಏಕ್ ಅಂತ ಹೇಳ್ತೀವಿ. ಏನೂ ಟೆನ್ಷನ್ ಮಾಡ್ಕೋಬೇಡಿ. 30 ವರ್ಷ 40 ವರ್ಷದಿಂದ ಈ ಮೈಗ್ರೇನ್ ಹೆಡ್ಏಕ್ ಸ್ಟಾರ್ಟ್ ಆಯ್ತು, ಅದನ್ನ ವಾಸಿನೇ ಆಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿದ್ರು ಕೂಡ ಆಯುರ್ವೇದದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ Ayurveda ಚಿಕಿತ್ಸೆ ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಈ ಮೈಗ್ರೇನ್ ಹೆಡ್ಏಕ್ ಅನ್ನೋದು ಎಷ್ಟೊಂದ್ ಸರಿ ವಾಸನೆ ಆಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿರುತ್ತೆ. ನೋವಿನ ಮಾತ್ರೆ ತಗೊಂಡ್ ತಗೊಂಡು ಲಿವರ್ ಪ್ರಾಬ್ಲಮ್ ಆಗೋದು, ಕಿಡ್ನಿ ಪ್ರಾಬ್ಲಮ್ ಆಗೋದು, ಈ ರೀತಿ ಎಲ್ಲ ಸಮಸ್ಯೆ ಆಗಿರೋರು ನೋಡಿರ್ತೀವಿ. ಕೆಲವೊಂದ್ಸರಿ ಎಜುಕೇಶನ್ ಡಿಸ್ಕಂಟಿನ್ಯೂ ಮಾಡಿರೋರು ತುಂಬಾ ಜನ ನೋಡಿರ್ತೀನಿ. ಆದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಹಾರ್ಡ್ಲಿ 3 to 6 months ಅನ್ನೋಷ್ಟೊತ್ತಿಗೆ ಎಷ್ಟೇ ಜಾಸ್ತಿ ಮೈಗ್ರೇನ್ ಹೆಡ್ಏಕ್ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಹಂಗಾದ್ರೆ ಏನ್ ಮಾಡ್ಬೇಕು ಡಾಕ್ಟ್ರೆ ಅಂತ ಹೇಳಿದ್ರೆ, ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟ್. ಆಕ್ಚುಲಿ ಈ ವಿರೇಚನ ಟ್ರೀಟ್ಮೆಂಟ್ ಗೆ ನೀವು ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು ಅಂತೆಲ್ಲ ಇರುತ್ತೆ. ಆದ್ರೆ ಏನೂ ಅವಶ್ಯಕತೆ ಇಲ್ಲ. ಏನೋ ಈ ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ಇದು ಒಂದು ಕೂಡ ನಾವು ಹಾಸ್ಪಿಟಲ್ ಏನ್ ಮಾಡ್ತೀವಲ್ವಾ, ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ಮನೇಲೆ ಕೊಟ್ಟಿರ್ತೀವಿ, ನೀವು ಮನೇಲೆ ಫಾಲೋ ಅಪ್ ಮಾಡ್ಕೋಬಹುದು. ಅದ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, 1 2 3 4 ಅಂತ ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ತೀರಾ, ಕರಗಿಸ್ಕೊಳ್ತೀರಾ, ಬೆಳಗ್ಗೆ 8 ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿದು ಬಿಡ್ತೀರಾ. ಅವಾಗ ಏನಾಗುತ್ತಂದ್ರೆ ಆ ಗುರುತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವ್ರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರೋ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದೂ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ 3 ದಿವಸ ಅಂದ್ರೆ 5, 6, 7ನೇ ದಿವಸ ಈ ತರ ಆಯಿಲ್ ಬಾಟಲ್ಸ್ ಇರುತ್ತೆ. ಇದನ್ನ ತಲೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೋಬೇಕು, ಮಸಾಜ್ ಮಾಡ್ಬೇಕು, ಬಿಸಿಲಲ್ಲಿ ಅಡ್ಡಾಡ್ಬೇಕು. ಆಮೇಲೆ ಒಂದ್ ಟೇಬಲ್ ಕೆಳಗಡೆ ಬಿಸಿನೀರ್ ಇಟ್ಬಿಟ್ಟು ಒಂದ್ರೊಳಗೆ ಹೊಚ್ಕೊಂಡ್ ಕೂತ್ಕೋಬೇಕು. ಅವಾಗ ಬಾಡಿಗೆಲ್ಲ ಹವೆ ಬರುತ್ತೆ.
ಅವಾಗ ಏನಾಗುತ್ತೆ ಅಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಒಂದೆರಡು ಮಾತ್ರೆ ಇರುತ್ತೆ, ಆ ಮಾತ್ರೆ ತಗೊಂಡು ಒಂದೆರಡು ಲೀಟರ್ ತಣ್ಣೀರ್ಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡ್ಬಿಟ್ಟು ಆ ನೀರ್ನ ಕುಡಿತಾ ಬರ್ತೀರಾ. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದ್ 5 ಸರಿ, 10 ಸರಿ, 15 ಸರಿ, 20 ಸರಿವರೆಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟ್ ಸರಿ ಆದ್ರೂ ಒಳ್ಳೇದೇ. ಯಾಕೆ ಅಂದ್ರೆ ಬಾಡಿಲಿರೋ ಎಲ್ಲಾ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಇದೊಂದ್ 8 ದಿವಸ ಟ್ರೀಟ್ಮೆಂಟ್ ಆದ್ಮೇಲೆ ಹಾರ್ಡ್ಲಿ ಒಂದ್ 3 ಮಂತ್ಸ್ ಏನೋ ಕಲ್ಯಾಣಕ್ಷಾರ, ಅವಿಪತ್ತಿಕರ ಚೂರ್ಣ, ಯಷ್ಟಿಮಧು ತೈಲ, ಆ ತರ ಮೆಡಿಸಿನ್ಸ್ ಇರುತ್ತೆ. ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಅಂತ ನೋಡ್ಬಿಟ್ಟು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿದ್ರೆ ಎಷ್ಟೇ ವರ್ಷಗಳಿಂದ ಇರ್ಲಿ, ಎಷ್ಟೇ ಜಾಸ್ತಿ ಮೈಗ್ರೇನ್ ಹೆಡ್ಏಕ್ ಇರ್ಲಿ, ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಚಿಕ್ಕವ್ರಿರ್ಲಿ ದೊಡ್ಡವ್ರಿರ್ಲಿ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಇವಾಗಂತೂ ಲಾಸ್ಟ್ ಒಂದು 1 ಇಯರ್ ಇಂದ ನೋಡ್ತಾ ಇದೀನಿ, 8 ವರ್ಷ, 9 ವರ್ಷ, 6 ವರ್ಷದ ಇರೋ ಮಕ್ಳುಗಳಿಗೂ ಈ ಮೈಗ್ರೇನ್ ಹೆಡ್ಏಕ್ ಬರ್ತಾ ಇದೆ. ಸೊ ಏನು ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದನ್ನ ನೊಟ್ಟಿಗೆ ಹಂಚ್ಕೋಬಹುದು. ಆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಿರ್ತಾರೆ, ಅವ್ರ ಸಮಯ ಕೊಡೋಣ. ಹಲೋ,
ಹಲೋ ಸರ್.
ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ನಮಗೆ ಅಲರ್ಜಿ ಸರ್. ನಾವು ಒಂದು ವರ್ಷದಿಂದ ಅದೇ ಕೊರೋನಾ ಇಂಜೆಕ್ಷನ್ ತಕೊಂಡ್ಮೇಲೆ ಅಲರ್ಜಿ ಜಾಸ್ತಿ, ನವೆ ಜಾಸ್ತಿ ಆಗ್ಬಿಡುತ್ತೆ ಸರ್.
ಓಕೆ.
ಟ್ಯಾಬ್ಲೆಟ್ ತಿಂದಾಗ ಹಂಗೆ ಕಂಟ್ರೋಲ್ ಆಗುತ್ತೆ.
ಓಕೆ
ಆಮೇಲೆ ಮಾಮೂಲಿ ನವೆ ಅದೇ ಥರ ಇರುತ್ತೆ ಸರ್ ನವೆ.
ಓಕೆ ಓಕೆ ಅದಕ್ಕೆ ಅಲರ್ಜಿಕ್ ಡರ್ಮಟೈಟಿಸ್ ಅಂತ ಹೇಳ್ತೀವಿ. ಅಲರ್ಜಿಕ್ ಡರ್ಮಟೈಟಿಸ್ ಅಂತ ಹೇಳಿದ್ರೆ ನಮ್ ಬಾಡಿ ಒಳಗೆ ಹಿಸ್ಟಮೈನ್ಸ್ ಅಂತ ಇರುತ್ತೆ. ಯಾವಾಗ ಆ ಹಿಸ್ಟಮೈನ್ ಜಾಸ್ತಿ ಆಗ್ತಾ ಹೋಗುತ್ತಲ್ಲ ಅವಾಗ ಈ ಅಲರ್ಜಿ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇವಾಗ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಇವಾಗಿನ ಎಕ್ಸ್ಪ್ಲೈನ್ ಮಾಡಿದೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಆದ್ಮೇಲೆ ಹರಿದ್ರಾದಿ ಚೂರ್ಣ, ಕಲ್ಯಾಣಕ್ಷಾರ ಮತ್ತೆ ಗಂಧಕವಟಿ, ಪಾಚನಾಮೃತ ಕಷಾಯ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಆ ಆರ್ಟಿಕೇರಿಯಾ ಅಥವಾ ಈ ಅಲರ್ಜಿ ಏನಿದೆಯಲ್ಲ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡ್ಕೊಳ್ಳುವಂತದ್ದು ಅವಶ್ಯಕತೆ ಇಲ್ಲ. ಇವಾಗಂತೂ ಈ ಕೊರೋನಾ ವೈರಸ್, ಕೊರೋನಾ ವ್ಯಾಕ್ಸಿನ್ಸ್ ಎಲ್ಲ ತಗೊಂಡಾದ್ಮೇಲೆ ತುಂಬಾ ವಿಡಿಯೋಗಳು ಎಲ್ಲ ವೈರಲ್ ಆಗ್ತಾ ಇದೆ. ಖಂಡಿತವಾಗ್ಲೂ ತುಂಬಾ ಜನ ಈ ತರ ಸಫರ್ ಆಗ್ತಾ ಇರ್ತೀರಾ. ಬಟ್ ಯಾರೇ ಕೊರೋನಾ ವ್ಯಾಕ್ಸಿನೇಷನ್ ತಗೊಂಡಿರ್ಲಿ, ಅದ್ರ ಸೈಡ್ ಎಫೆಕ್ಟ್ಸ್ ಆಗಿರ್ಲಿ, ಬಟ್ ಆಯುರ್ವೇದದಲ್ಲಿ ಆ ವಿರೇಚನ ಟ್ರೀಟ್ಮೆಂಟ್ ಏನ್ ಎಕ್ಸ್ಪ್ಲೈನ್ ಮಾಡಿದ್ನಲ್ವಾ, ಅದು ತಗೊಳ್ಳೋದ್ರಿಂದ ಈಚ್ ಅಂಡ್ ಎವ್ರಿ ಸೆಲ್ ಅಲ್ಲಿ ಇರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಈ ತರ ಅಲರ್ಜೆನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗೋದ್ರಿಂದ ಎಷ್ಟೇ ಸೈಡ್ ಎಫೆಕ್ಟ್ಸ್ ಆಗಿರ್ಲಿ, ಏನೇ ಮೆಡಿಸಿನ್ಸ್ ಆಗಿರ್ಲಿ, ಏನೇ ಯಾವ್ದ್ರಿಂದ ತರ ಸೈಡ್ ಎಫೆಕ್ಟ್ಸ್ ಆಗಿದ್ರು ಕೂಡ ಬೇದಿ ಮುಖಾಂತರ ಹೊರಗಡೆ ಹೋಗ್ಬಿಟ್ಟು ಆ ಡಿಸೀಸೇ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಜೊತೆಗೆ ಆ ಸೈಡ್ ಎಫೆಕ್ಟ್ಸ್ ಕೂಡ ಹೊರಗಡೆ ಹಾಕತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಎಷ್ಟೊಂದು ಕೆಮಿಕಲೈಸ್ಡ್ ಫುಡ್ ತಗೊಂಡಿರ್ತೀರ, ಅದರಿಂದನೂ ಕೂಡ ಈ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹಾಕ್ಬೋದು. ಸೊ ಯಾರೇ ವ್ಯಾಕ್ಸಿನೇಷನ್ ತಗೊಂಡಿದ್ರ ಅವರೆಲ್ಲ ಒಂದ್ ಕೋರ್ಸ್ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ತುಂಬಾನೇ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇವಾಗ ಮೈಗ್ರೇನ್ ಹೆಡ್ ಗೆ manemaddu ಏನ್ ಮಾಡ್ಬೋದು ಅಂತ ನೋಡ್ಕೊಂಬರೋಣ.
ಈ ಮೈಗ್ರೇನ್ ಹೆಡೇಕ್ಗೆ ಏನ್ manemaddu ಮಾಡ್ಬೋದು ಅಂತ ಹೇಳಿದ್ರೆ ನೋಡಿ, ಸಿಂಪಲ್ ಆಗಿ ಈ ನಿಂಬೆಹಣ್ಣು ಇರುತ್ತಲ್ವಾ, ನಿಂಬೆಹಣ್ಣನ್ನ ಒಂದ್ ಕಾಲ್ ಲೋಟ ನೀರ್ ಹಾಕಿ ಅದಕ್ಕೊಂದ್ 2 ಹನಿ ನಿಂಬೆಹಣ್ಣು ಹಾಕಿ. ಓಕೆ, ಆ ನಿಂಬೆಹಣ್ಣಿನ ರಸ ಏನ್ ಬರುತ್ತಲ್ಲ ಅದನ್ನ ಒಂದು ಡ್ರಾಪ್ ಅಷ್ಟೇ, ಈ ಕಡೆ ಒಂದ್ ಮೂಗಿಗೆ ಈ ಕಡೆ ಒಂದ್ ಮೂಗಿಗೆ ನಿಂಬೆಹಣ್ಣಿನ ಡ್ರಾಪ್ಸ್ ಹಾಕಿ, ಖಂಡಿತವಾಗ್ಲೂ ಆ ನೋವು ಅಂದ್ರೆ ಆ ಮೈಗ್ರೇನ್ ಹೆಡೇಕ್ ತಕ್ಷಣ ಕಂಟ್ರೋಲ್ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಇನ್ನೂ ಒಂದ್ manemaddu ಹೇಳ್ಕೊಡ್ತೀನಿ ನೋಡಿ. ಈ ಅರಿಶಿನ ಇರುತ್ತಲ್ಲ, ಅರಿಶಿನ ಕೊಂಬನ್ನ ಸ್ವಲ್ಪ ಬಿಸಿ ಮಾಡಿ, ಅಂದ್ರೆ ಸುಟ್ಬಿಡಿ ಒಲೆ ಮೇಲೆ ಇಟ್ಬಿಟ್ಟು, ಆ ಸುಟ್ಟಿದಾದ್ಮೇಲೆ ಅದನ್ನ ಆರಿಸಿದ್ಮೇಲೆ ಒಂಥರ ಹೊಗೆ ಬರ್ತಾ ಇರುತ್ತೆ. ಆ ಹೊಗೆನ ನಾವು ಮೂಗಲ್ಲಿ ಎಳ್ಕೊಂಡು ಮತ್ತೆ ಬಾಯಲ್ಲಿ ಬಿಡ್ಬೇಕು. ಆ ರೀತಿ ಮಾಡೋದ್ರಿಂದನೂ ತಕ್ಷಣ ಏನೋ ಇಮ್ಮಿಡಿಯೇಟ್ ಆಗಿ ಮೈಗ್ರೇನ್ ಹೆಡೇಕ್ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ಬೋದು. ನೀವು ಟ್ಯಾಬ್ಲೆಟ್ ತಗೊಂಡ್ರು ಒಂದ್ 3-4 ಗಂಟೆ ಬೇಕಾಗುತ್ತೆ, ಬಟ್ ಈ ರೀತಿ ಮಾಡೋದ್ರಿಂದ ಇಮ್ಮಿಡಿಯೇಟ್ ಆಗಿ ನಿಮಗೆ ಮೈಗ್ರೇನ್ ಹೆಡೇಕ್ ಕಂಟ್ರೋಲ್ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇಷ್ಟು ಮಾಡಿ ಅದಕ್ಕೂ ವಾಸಿ ಆಗ್ಲಿಲ್ಲ ಅಂದ್ರೆ ನಾನು ಅವಾಗ್ಲೇ ತಿಳಿಸ್ದಂಗೆ Ayurveda ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೋಟಿಗೆ ನೇರವಾಗಿ ಮಾತಾಡ್ಬೋದು. ಕೆಳಗಡೆ ನಂಬರ್ ಬರ್ತಾ, ನೀವು ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದಾರೆ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದಾರೆ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಯಾವಾಗ ಸಿಗ್ತೀನಿ, ಯಾರಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ನೀವು ಏನಾದ್ರು ಬರ್ಕೊಳಕ್ ಆಗ್ಲಿಲ್ಲ, ನಂಬರ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಜಸ್ಟ್ ನಿಮ್ ಟಿವಿ ಸ್ಕ್ರೀನ್ ಅಲ್ಲಿ ಬರ್ತಾ ಇದೀರಾ, ಅದನ್ನ ಫೋಟೋ ತಗೊಂಡು ಇಟ್ಕೊಳ್ಳಿ. ಜೊತೆಗೆ ನೀವು ಯೂಟ್ಯೂಬ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ Dr chethan jagalur ಅಂತ ಕೊಡಿ, ನನ್ನ ಪೇಜ್ ಓಪನ್ ಆಗುತ್ತೆ. ಸಾಕಷ್ಟು ವಿಡಿಯೋಸ್ ಅಲ್ಲಿ ಬರ್ತಾ ಇರುತ್ತೆ, ಅದನ್ನು ಕೂಡ ನೋಡ್ಕೊಂಡು ನೀವು ನೇರವಾಗಿ ಅಲ್ಲಿ ನಂಬರ್ಸ್ ಎಲ್ಲ ಬರ್ತಾ ಇರುತ್ತೆ, ಅಲ್ಲೂ ಕೂಡ ನೋಡ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ ಸರ್, ನಮಸ್ತೆ.
ಹೇಳಿ, ಏನ್ ಸಮಸ್ಯೆ ಇದೆ
ನಾ ಆಕಾಶ್ ಅಂತ ಹೇಳಿ ಕಾಲ್ ಮಾಡ್ತೇನೆ ಸರ್.
ಹೇಳಿ ಆಕಾಶ್, ಯಾವರಿಂದ ಮಾತಾಡ್ತಿದ್ದೀರಾ?
ಸರ್, ಹುಬ್ಳಿಯಿಂದ ಮಾತಾಡೋದು ಸರ್.
ಹಾ,
ಸರ್, ಏನಿಲ್ಲ ಸರ್, ನಂಗೆ ಒಂದು ಸ್ವಲ್ಪ ಯಾಕೋ ಪಿತ್ತ ಆದಂಗೆ ಆಕೈತ್ರಿ.
ಹ್ಮ್
ಈ ಏನ್ರ ದ್ವಾಸೆ ಮತ್ತು ಬ್ಯಾಳಿ ಸಾರು ತಿನ್ನಿ ಅಂದ್ರೆ ತಲೆ ಹಿಡ್ದಂಗೆ ಆಕೈತ್ರಿ.
ಹ್ಮ್ ಓಕೆ.
ಆ ನಂತರ ಪಿತ್ತು, ಹುಳಿ ತೇಗ್ ಬರೋದು, ಕತ್ ನೋಯೋದು, ಹಿಂಗಾಗಿ ಆಕೈತೆ ಸರ್.
ಹೊಟ್ಟೆ ಉಬ್ಬರ ಬರೋದು, ಉಳಿ ತೆಗ್ ಬರೋದು. ಹ್ಮ್ ಓಕೆ ಓಕೆ
ಮತ್ತು ಭಾಳ ಒಂದೊಂದು ಸರಿ ತಲೆನೋವು ಬಂದ್ಬಿಡ್ತದೆ ಸರ್.
ಓಕೆ ಓಕೆ ನೋಡಿ, ಅದಕ್ಕೆ ಓಕೆ ಓಕೆ ಅದಕ್ಕೆ ಗುಲ್ಮ ಅಂತ ಹೇಳ್ತೀವಿ.
ಬಿಸಿನೀರು ಕುಡಿದ ಒಂದ್ಸರಿ ವಾಮಿಟ್ ಆಗಿಬಿಡ್ತೈತೆ ಸರ್.
ಗುಲ್ಮ ಅಂತ ಹೇಳಿದ್ರೆ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆಗ್ಬಿಟ್ಟು ಅದು ಬೆನ್ನಿಗೆ ಹೋಗೋದು, ಬೆನ್ನಿಡ್ಕೊಳ್ಳೋದು, ಎದೆಗೆ ಹೋಗೋದು, ಎದೆ ಹಿಡ್ಕೊಳ್ಳೋದು, ಮೀನ್ ಖಂಡಗಳಿಗೆ ಹೋಗೋದು, ಅಲ್ಲಿ ಹಿಡ್ಕೊಳ್ಳೋದು, ಈ ತರ ಆಗ್ತಾ ಇರುತ್ತೆ. ಅದಕ್ಕೆ ಏನೋ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಎಷ್ಟೇ ಟಾಕ್ಸಿನ್ಸ್ ಇರ್ಲಿ, ಬಾಡಿ ಒಳಗಿರ್ತಕ್ಕಂಥ ದೋಷಗಳೆಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ನೀವ್ ಎಷ್ಟೊಂದ್ಸರಿ ಸ್ಕ್ಯಾನಿಂಗ್ ಮಾಡ್ಸಿರ್ತೀರಾ, ಆಮೇಲೆ ಏನೋ ECG, TMT ಮತ್ತೆ ಎಂಡೋಸ್ಕೋಪಿ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರುತ್ತೆ. ಬಟ್ ಆಯುರ್ವೇದಿಕ್ ಅಲ್ಲಿ ಅದು ಗುಲ್ಮ ಅಂತ ಕರಿತೀವಿ. ಏನು ಟೆನ್ಷನ್ ಮಾಡ್ಕೋಬಿಡಿ, ನಾನು ಹೇಳ್ದಂಗೆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಕೊಂಡು ಅವಿಪತ್ತಿಕರ ಚೂರ್ಣ, ಮಧು ಇಷ್ಟಿ ತೈಲ ಮತ್ತೆ ಕಂಕನವಟಿ, ಪಾಚನಾಮೃತ ಕಷಾಯ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ನೀವು ಎಷ್ಟೇ ವರ್ಷಗಳಿಂದ ಈ ಗುಲ್ಮ ಸಮಸ್ಯೆ ಇದ್ರೂ ಕಂಪ್ಲೀಟ್ ವಾಸಿ ಮಾಡ್ಬೋದು. ಟೆನ್ಷನ್ ಮಾಡ್ಕೊಳ್ಳೋದ ಅವಶ್ಯಕತೆ ಇಲ್ಲ. ನೀವು ಧಾರವಾಡದಿಂದ ಕಾಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಮುಂದಿನ ಶುಕ್ರವಾರ 31ನೇ ತಾರೀಕು ಧಾರವಾಡಲ್ಲೇ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಶಿವಮೊಗ್ಗ ಸುತ್ತ ಇರ್ತಕ್ಕಂಥ ಜನಗಳಿಗೆ ನಿಮಗೆ ಈ ಅಂದ್ರೆ ಮಂಗಳವಾರ ಅದು ಹೊಸದಾಗಿ ಅಲ್ಲಿ ಬ್ರಾಂಚ್ ಓಪನ್ ಆಗ್ತಾ ಇದೆ, ನೀವು ಅಲ್ಲಿ ಕೂಡ ಬಂದು ಭೇಟಿ ಆಗ್ಬೋದು. ಅಂದ್ರೆ ಈ ಬರೋ ಮಂಗಳವಾರ ಅಂತ ಹೇಳಿದ್ರೆ 28ನೇ ತಾರೀಕು ಆಗುತ್ತೆ. ಪ್ರತಿ ತಿಂಗಳ ಲಾಸ್ಟ್ನೇ ಮಂಗಳವಾರ ಶಿವಮೊಗ್ಗ ಪ್ಲಾನ್ ಮಾಡ್ತಾ ಇದೀವಿ. ನೀವು ಅಲ್ಲಿ ಬಂದು ಕೂಡ ಭೇಟಿಯಾಗಿ ಅದಕ್ಕೆ ಯಾವುದೇ ತರ ಟ್ರೀಟ್ಮೆಂಟ್ ಬೇಕು, ಇನ್ಫಾರ್ಮೇಶನ್ ಬೇಕು ಅಂದ್ರೂ ಕೂಡ ಕಲೆಕ್ಟ್ ಮಾಡ್ಕೋಬಹುದು ಅಂತ ತಿಳಿಸ್ತಾ, ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿದೆ, ಏನೋ ಈ ಪ್ರತಿ ಗುರುವಾರ ಬೆಂಗಳೂರು ಶಾಖೆಲ್ಲ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಮೈಸೂರು, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ, ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದೀನಲ್ಲ ಜಗಳೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ, ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಹಲವಾರು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ವಾಸಿ ಮಾಡ್ಕೊಂಡಿರೋ ನಿದರ್ಶನ ಹೇಳ್ತಾ ಇದಾರೆ, ನೋಡ್ಕೊಂಬರೋಣ ಬನ್ನಿ.
ನನ್ನ ಹೆಸರು ರಾಘವೇಂದ್ರ ಅಂತ. ಆಕ್ಚುಲಿ ನನ್ನ ಫ್ರೆಂಡ್ ಮುಖಾಂತರ ನಮಗೆ ಪರಿಚಯ ಆಯಿತು. ಅವರ ಫ್ರೆಂಡ್ ಹೇಳಿದ್ರು, ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನೀವು ನೋಡಿ ಆಯುರ್ವೇದಿಕ್, ನಿನ್ಗಿರೋ ಕೆಮ್ಮು, ನಿನ್ಗೆ ಎಷ್ಟು ಕೆಮ್ತೀನಿ ಅಂತ ಹೇಳಿದ್ರೆ ತುಂಬಾ ಕೆಮ್ತಾ ಇದೆಯಾ, ಇನ್ನೂ ಜಾಸ್ತಿ ಆಯ್ತು ಅಂದ್ರೆ ನಿನ್ ಗಂಟಲು ನೋವು ಸ್ಟಾರ್ಟ್ ಆಗ್ಬಿಡ್ತದೆ ನೋಡಿ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ತೋರಿಸು, ಒಂದ್ 2-3 ಯೂಟ್ಯೂಬ್ ತೋರಿಸಿ ನೋಡಿದ್ರೆ Ayurveda ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ನಾನು ಇಲ್ಲಿ ಬಂದೆ ಫ್ರೆಂಡ್ ಕರ್ಕೊಂಡು. ಅದು ಬಂದ್ಮೇಲೆ ಅವ್ರು ನಮಗೆ ಫಸ್ಟ್ 8 ಡೇಸ್ ನೀವು ವಿರೇಚನ ಚಿಕಿತ್ಸೆ ತೊಗೊಳಕ್ ಹೇಳಿದ್ರು. ಆ ವಿರೇಚನ ಚಿಕಿತ್ಸೆನ ನಾನು ಕಂಟಿನ್ಯೂ ಮಾಡಿದೆ. ಫಸ್ಟ್ 4 ಡೇಸ್ ನನಗೆ ಆ ತುಪ್ಪ ಮತ್ತೆ ಸೇರ್ಕೊಂಡು ನಾನು ತಗೊಂಡೆ. ನೆಕ್ಸ್ಟ್ 2 ಡೇಸ್ ಇದು ತಗೊಂಡೆ, ಆಯಿಲ್ ಮಸಾಜ್ ಮಾಡಿ ಮಾಡ್ಕೊಂಡು ಹೇಳಿದ್ರು, ಅದು ತಗೊಂಡೆ. ಮತ್ತೆ ಲಾಸ್ಟ್ ಡೇ 9th day ನನಗೆ ಲೂಸ್ ಮೋಷನ್ ಆಯ್ತು, ಅದು ತಗೊಂಡು. ಅದಾದ್ಮೇಲೆ ನನಗೆ ಗುಣ ಆಲ್ರೆಡಿ ನಂಗೆ 4-5 ಡೇಸ್ ಅಲ್ಲಿ ನಂಗೆ ಗೊತ್ತಾಗ್ತದೆ ನಂದು ಕೆಮ್ಮು ಎಷ್ಟು ಕಡಿಮೆ ಆಯ್ತು ಅಂದ್ರೆ, ಅದು ಹಿಂದೆ ನಾನು ಅದಕ್ಕೆ ಮುಂಚೆ ತೊಗೊಳಕ್ ಮುಂಚೆ ಎಷ್ಟಿತ್ತು, ಅದಾದ್ಮೇಲೆ ನನಗೆ ಒಂದು 50 to 60% ನಂಗೆ ಆಲ್ರೆಡಿ ಕಡಿಮೆ ಆಗಿತ್ತು, ನಂಗೆ ಗೊತ್ತಾಯ್ತು ನಂಗೆ ಆಲ್ರೆಡಿ ಅಂತ. ನೆಕ್ಸ್ಟ್ ಮತ್ತೆ ಇನ್ನು 15 50 ಡೇಸ್ 20 ಡೇಸ್ ನಾನು ಕಂಟಿನ್ಯೂ ಮಾಡಿದೆ. ಆ ಕಂಟಿನ್ಯೂ ಮಾಡಿದ್ಮೇಲೆ ನನಗೆ ಫುಲ್ ಆಯ್ತು. ಅದಾದ್ಮೇಲೆ ಸ್ವಲ್ಪ ನನ್ಗೆ ಮಂಡಿ ನೋವು ಇತ್ತು, ಅದಕ್ಕೂ ಮಂಡಿ ನೋವು ಬಂದು ಚಿಕಿತ್ಸೆ ತಗೊಂಡೆ. ಮಂಡಿ ನೋವಿಗೆ ತೈಲ ಕೊಟ್ಟಿದ್ರು, ಆ ತೈಲ ಮತ್ತೆ ನಾನು ಅದೇ ಆ ತೈಲ ಮತ್ತೆ ಟ್ಯಾಬ್ಲೆಟ್ ಕೊಟ್ಟಿದ್ರು. ಆ ಟ್ಯಾಬ್ಲೆಟ್ ನಾನು ತಗೊಂಡು ಅದನ್ನ ಯೂಸ್ ಮಾಡ್ಕೊಂಡೆ. ಈಗ ಮಂಡಿ ನೋವು ಕಡಿಮೆ ಆಗಿದೆ ನನಗೆ. ಬಟ್ ಕೆಮ್ಮಂತೂ ನನಗೆ ಫುಲ್ ಆಲ್ಮೋಸ್ಟ್ ಫುಲ್ ಕಡಿಮೆ ಆಗಿದೆ, ನನಗೆ ಒಂದು 90 to 100% ಕಡಿಮೆ ಆಗಿದೆ ನನಗೆ ಇವಾಗ. ಅದರಿಂದ ನನಗೆ ಬೆನಿಫಿಟ್ ಆಯ್ತು. Thanks to Dr Chethan Jagalur sir.
ನೋಡಿದ್ರಿ ಅಲ್ವಾ, ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. Because ತುಂಬಾ ಜನಕ್ಕೆ ಆಪರೇಷನ್ ಮಾಡ್ಬೇಕು ಅಂದಿರ್ತಾರೆ, ಆಪರೇಷನ್ ಇಲ್ದಂಗೆ ಎಲ್ಲಿರ್ಪ ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಆಪರೇಷನ್ ಮಾಡಿದ್ರೆ ತುಂಬಾ ಸೈಡ್ ಎಫೆಕ್ಟ್ಸ್ ಅಂತ ಹೆದರಿಕೆ ಇರುತ್ತೆ. ಸೊ ಏನು ಟೆನ್ಷನ್ ಬೇಕಾಗಿಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನಾನು ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಯಾವ ಭೇಟಿ ಆಗ್ಬೇಕು ಅಂತ ಕೇಳ್ಕೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲೆ ಇರ್ತೀನಿ. ಬರೋ ಮಂಗಳವಾರ ಆಬ್ವಿಯಸ್ಲಿ ಫಸ್ಟ್ ಟೈಮ್ ನಮ್ ಶಿವಮೊಗ್ಗಕ್ಕೆ ಬರ್ತಾ ಇರೋದು. ನೀವು ಶಿವಮೊಗ್ಗಕ್ಕೆ ನಿಮ್ಗೆ ಅಡ್ರೆಸ್ ಬೇಕು, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಳ್ಳಿ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ ಇಂದ ಫೋನ್ ಮಾಡೋದ್ರಿಂದ ನನ್ನ ಅಸಿಸ್ಟೆಂಟ್ ನಿಮಗೆ ಗೈಡ್ ಮಾಡ್ತಾರೆ ಅಥವಾ ನಾನಾದ್ರೂ ನಿಮಗೆ ಗೈಡ್ ಮಾಡ್ತೀನಿ. ಅಲ್ಲಿ ಬಂದು ನೇರವಾಗಿ ಭೇಟಿ ಆಗ್ಬೋದು. ಬರೋ ಶುಕ್ರವಾರ 31ನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹಾಸನ್. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದೀನಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಿ ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ, ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ.
ಈ ಮೈಗ್ರೇನ್ ಹೆಡ್ಏಕ್ ಬಂದಾಗ ಏನ್ ಆಹಾರ ತಗೋಬೇಕು, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಎಷ್ಟೊಂದ್ ಜನ ಏನೇನೋ ಹೇಳ್ಬಿಟ್ಟಿರ್ತಾರೆ, ಅದ್ ತಿನ್ಬೇಡಿ, ಇದ್ ತಿನ್ಬೇಡಿ, ಅದ್ ಮಾಡ್ಬೇಡಿ, ಇದ್ ಮಾಡ್ಬೇಡಿ ಅಂತ. Because ಈ ಮೈಗ್ರೇನ್ ತಲೆನೋವು ಬಂತು ಅಂತ ಹೇಳಿದ್ರೆ ಯಾವಾಗ್ಲೂ ಒಂದ್ಸರಿ ತಲೆನೋವು ಬಂದ್ರೆ ತಡ್ಕೊಳಕ್ಕಾಗಲ್ಲ. ಬಟ್ ಪದೇ ಪದೇ ತಲೆನೋವು ಇತ್ತು ಅಂತ ಹೇಳಿದ್ರೆ ತುಂಬಾ ಕಷ್ಟ ಅಲ್ವಾ? ಸೊ ಹಂಗಾಗಿ ನೀವ್ ಏನೆಲ್ಲಾ ಮಾಡಿರ್ತೀರ, ಆದ್ರೆ ಏನು ಗಾಬರಿ ಬೇಕಾಗಿಲ್ಲ. ಏನು ಆ ಎಲ್ಲಾ ತರದ ಆಹಾರನು ತಗೊಳ್ಳಿ, ಆದ್ರೆ ಸ್ವಲ್ಪ ಪಿತ್ತ ಆಗ್ತಕ್ಕಂತ ಮತ್ತೆ ವಾಯು ಆಗ್ತಕ್ಕಂತ ಪದಾರ್ಥಗಳನ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ಸಾಕು. ಬಟ್ ಏನೆಲ್ಲ ಆಹಾರನ ಜಾಸ್ತಿ ತಗೋಬೇಕು ಅಂತ ಹೇಳಿದ್ರೆ ಒಂದು ಬೀಟ್ರೂಟು, ಕ್ಯಾರೆಟ್, ಆಮೇಲೆ ಹಸಿ ಸೊಪ್ಪು ತರಕಾರಿಗಳು, ಮತ್ತೆ ಎಲ್ಲಾ ತರದ ಮೇನಾಗಿ ಶುಂಠಿ ಮತ್ತೆ ಮೆಣಸು, ಈ ತರದವನ್ನ ಜಾಸ್ತಿ ತಗೊಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಗೆ ಆ ಮೈಗ್ರೇನ್ ಹೆಡ್ಏಕ್ ಕಮ್ಮಿ ಆಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಈ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ, ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ನಮ್ಮ ಅಣ್ಣವ್ರಿಗೆ ಸರ್ ಏನಂದ್ರೆ ಡೈಲಿ ಶುಗರು ಏರುಪೇರಾಗುತ್ತೆ ಸರ್.
ಓಕೆ.
ಅವ್ರಿಗೆ 8ಗೆ ಬಂದ್ಬಿಡುತ್ತೆ ಸರ್, ಅಂದ್ರೆ ಊಟಕ್ಕೆ ತಿಂಡಿಗಿಂತ ಮುಂಚೆ. ಆಮೇಲೆ 130 ಆಗುತ್ತೆ ಸರ್.
ಓಕೆ.
ಆಮೇಲೆ ಪೊಟ್ಯಾಷಿಯಮ್ ತುಂಬಾ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್, ಅದಕ್ಕೆ ಸರ್.
ಓಕೆ ಓಕೆ ನೋಡಿ, ಇದೇನಾಗತ್ತಂದ್ರೆ ಯಾವಾಗ ಶುಗರ್ ಲೆವೆಲ್ ವೇರಿಯೇಷನ್ಸ್ ಆಗ್ತಾ ಇರುತ್ತಲ್ಲ ಅವಾಗ ಏನೋ ಆಬ್ವಿಯಸ್ಲಿ ಕಿಡ್ನಿ ಪ್ರಾಬ್ಲಮ್ ಆಗೋದು, ಅಥವಾ ಯೂರಿನ್ ಅಲ್ಲಿ ಫ್ರೋತ್ ಯೂರಿನ್ ಹೋಗೋದು, ಅಥವಾ ಪೊಟ್ಯಾಷಿಯಂ ಹೋಗೋದು, ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಯಾರೇ ನೀವು ಶುಗರ್ ಇದೆ ಅಂತ ಅನ್ಕೊಳ್ಳಿ, ಒಂದ್ ವರ್ಷಕ್ಕೊಂದ್ಸರಿನೋ ಅಥವಾ ಒಂದ್ 5 ವರ್ಷಕ್ಕೊಂದ್ಸರಿ ಆದ್ರೂ ಈ ವಿರೇಚನ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ. ಅದು ಏನು ಮತ್ತೆ ಮೆಡಿಸಿನ್ಸ್ ಕಂಟಿನ್ಯೂ ಮಾಡೋದ್ ಬೇಡ. ಅಟ್ಲೀಸ್ಟ್ ವಿರೇಚನ ಟ್ರೀಟ್ಮೆಂಟ್ ಆದ್ರೂ ಒನ್ ಇಯರ್ಗೆ ಒಂದ್ಸರಿ ಅಥವಾ 5 ಇಯರ್ಸ್ ಒಂದ್ಸರಿ ನಾನು ನಿಮಗೆ ಅಡ್ವೈಸ್ ಮಾಡಿರ್ತೀನಿ. ಅಂದ್ರೆ 1 ಇಯರ್ ಬೇಕಾ, 3 ಇಯರ್ಸ್ ಬೇಕಾ, ಅಥವಾ 5 ಇಯರ್ಸ್ ಬೇಕಾ ಅಂತ ಅದನ್ನ ನೋಡ್ಕೊಂಡು ನೀವು ಕರೆಕ್ಟ್ ಫಾಲೋ ಅಪ್ ಮಾಡ್ತಾ ಬನ್ನಿ. ಈ ಟಾಕ್ಸಿನ್ಸ್ ಮತ್ತೆ ಈ ತರ ಸೈಡ್ ಎಫೆಕ್ಟ್ಸ್ ಆಗ್ತಾ ಇರುತ್ತಲ್ಲ ಅಂದ್ರೆ ಶುಗರ್ ಇಂದ, ಅದೆಲ್ಲದನ್ನೂ ವಾಸಿ ಆಗಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಮೈಗ್ರೇನ್ ಹೆಡ್ಏಕ್ ಬಂದಿರೋರ್ಗೆ ಒಂದ್ ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಎಷ್ಟೇ ನೀವು ಸ್ಟ್ರೆಸ್ ಮಾಡ್ಕೋಬೇಡಿ ಅಂತಂದ್ರು ಪದೇ ಪದೇ ಸ್ಟ್ರೆಸ್ ಮಾಡ್ಕೊಳ್ತಾ ಇರ್ತೀರ. ಸ್ಟ್ರೆಸ್ ಇಂಡ್ಯೂಸ್ಡ್ ಕೂಡ ಮೈಗ್ರೇನ್ ಹೆಡ್ಏಕ್ ಇರುತ್ತೆ. ಕೆಲವೊಬ್ರಿಗೆ ನೀವು ಏನೆಲ್ಲ ನೀವು ಮೆಡಿಸಿನ್ಸ್ ಎಲ್ಲ ಮಾಡಿರ್ತೀರಾ ಅಥವಾ ಏನ್ ಮಾಡಿದ್ರು ಈ ಮೈಗ್ರೇನ್ ಹೆಡ್ಏಕ್ ವಾಸಿ ಆಗ್ತಾರಲ್ಲ. ಒಂದ್ ನೆನ್ಪಿಟ್ಕೊಳ್ಳಿ, ಅಲ್ಲಿ ಕೆಲವೊಂದ್ಸರಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ತುಂಬಾ ಸ್ಟ್ರೆಸ್ ಮಾಡ್ಕೊಂಡ್ರಲ್ಲ, ತುಂಬಾ ಆರಾಮಾಗಿರ್ತೀರಾ, ಆದ್ರೂ ಕೂಡ ಮೈಗ್ರೇನ್ ಹೆಡ್ಏಕ್ ಬರ್ತಾ ಇರುತ್ತೆ. ಆದ್ರೆ ಕೆಲವೊಂದ್ಸರಿ ನೀವ್ ಏನು ಅಂದ್ರೆ ತುಂಬಾ ಟೆನ್ಷನ್ ಮಾಡ್ಕೊಂಡಿರಲ್ಲ, ಅವಾಗ ಕೂಡ ಮೈಗ್ರೇನ್ ಹೆಡ್ಏಕ್ ಬರ್ತಾ ಇರಲ್ಲ. ಸೊ ಇದು on and off on and off ಆಗ್ತಾ ಇರುತ್ತೆ. ಆದ್ರೆ ಇದಕ್ಕೆ ಯಾವಾಗ ಬರುತ್ತೆ, ಏನಾಗುತ್ತೆ ಅಂತಾನೂ ಗೊತ್ತಿರಲ್ಲ. ಸೊ ಹಂಗಾಗ್ಬಿಟ್ಟು ಅದ್ ಯಾಕಾಗತ್ತೆ ಅಂತ ಹೇಳಿದ್ರೆ, ಬ್ರೈನಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಲ್ಲಿ ಯಾವಾಗ ಅದ್ ಕೆಮಿಕಲ್ ಸೆಕ್ರೇಷನ್ಸ್ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. ಸೊ ಹಂಗಾಗಿ ತುಂಬಾ ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದೀನಿ. ಆದಷ್ಟು ನೀವು ಕಾಮ ಕೂಲ್ ಆಗಿರೋದ್ರಿಂದ, ಆಮೇಲೆ ನಾನು ಅವಾಗ್ಲೇ ತಿಳಿಸ್ಕೊಟ್ಟಂಗೆ ಎಷ್ಟೊಂದು ಟಿಪ್ಸ್ ಎಲ್ಲ ಹೇಳಿದೀನಿ, ಅವನ್ನೆಲ್ಲ ಫಾಲೋ ಅಪ್ ಮಾಡೋದ್ರಿಂದ ಖಂಡಿತವಾಗ್ಲೂ ಮೈಗ್ರೇನ್ ಹೆಡ್ಏಕ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ.
ಕರೆ ಸಿಕ್ಕಿಲ್ಲ ಅಂತ ಖಂಡಿತ ಬೇಜಾರ್ ಮಾಡ್ಕೋಬೇಡಿ. Because ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ನನ್ನ ಕಾರ್ಯಕ್ರಮ ಮುಗ್ದಾದ ನಂತರ ನಾನಾದ್ರೂ ಮಾತಾಡ್ತೀನಿ ಅಥವಾ ನನ್ನ ಅಸಿಸ್ಟೆಂಟ್ ಆದ್ರೂ ನಿಮ್ಮೊಟ್ಟಿಗೆ ಮಾತಾಡ್ತಾರೆ, ಪ್ರಾಪರ್ ಆಗಿರ್ತಕ್ಕಂಥ ಗೈಡೆನ್ಸ್ ಕೊಡ್ತಾರೆ ಅಂತ ತಿಳಿಸ್ತಾ ಮತ್ತೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಬರೋ ಮಂಗಳವಾರ 28ನೇ ತಾರೀಕು ಶಿವಮೊಗ್ಗದ ಬ್ರಾಂಚ್ ಅಲ್ಲಿ ಸಿಗ್ತೀನಿ. ಅದು ಹೊಸದಾಗಿ ಬ್ರಾಂಚ್ ಓಪನ್ ಆಗ್ತಾ ಇದೆ. ನೀವು ಅಲ್ಲಿ ಬಂದು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಯಾವುದೇ ತರ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಖಂಡಿತವಾಗ್ಲೂ ನನ್ನ ಅಸಿಸ್ಟೆಂಟ್ ಆಗಿರ್ಬೋದು, ನಾನಾಗಿರ್ಬೋದು, ನಿಮಗೆ ಪ್ರಾಪರ್ ಗೈಡೆನ್ಸ್ ಕೊಡ್ತಾರೆ ಅಂತ ತಿಳಿಸ್ತಾ, ಜೊತೆಗೆ ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ಬರೋ ಶುಕ್ರವಾರ ಅಂದ್ರೆ 31ನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಮೈಸೂರ್, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದೀನಿ ಎಲ್ಲ ಜಗಳೂರ್ಲ ಇರ್ತೀನಿ. ನಿಮಗೆ ಎಲ್ಲೆಲ್ಲಿ ಹತ್ರ ಆಗುತ್ತಲ್ಲ ಅಲ್ಲಿ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ನೀವು ಕೆಳಗಡೆ ನಂಬರ್ ಫೋನ್ ಮಾಡಿ, ಖಂಡಿತವಾಗ್ಲೂ ಎಲ್ಲದೂ ಅಸಿಸ್ಟ್ ಮಾಡ್ತಾರೆ ಅಂತ ತಿಳಿಸ್ತಾ, ಈ ಕಾರ್ಯಕ್ರಮ ಪ್ರತಿ ಗುರುವಾರ ಮತ್ತೆ ಶನಿವಾರ ಭಾನುವಾರ ಮಧ್ಯಾಹ್ನ 1 ಗಂಟೆ ಪ್ರಸಾರವಾಗ್ತಾ ಇರುತ್ತೆ. ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.